ಹಾವೇರಿ ಜಿಲ್ಲೆಯಲ್ಲಿ ಮೆಕ್ಕೆಜೋಳದ ಹೋರಾಟ ಮತ್ತಷ್ಟು ಚುರುಕುಗೊಂಡಿದ್ದು, ನಿನ್ನೆಯಿಂದ ರೈತರು ಧರಣಿ ಸತ್ಯಾಗ್ರಹವನ್ನು ಮತ್ತೆ ಆರಂಭಿಸಿದ್ದಾರೆ. ಕಾರಣ, ಸರ್ಕಾರ ಗೋವಿನಜೋಳ ಖರೀದಿ ಕೇಂದ್ರವನ್ನು ಆರಂಭಿಸಿ ಕ್ವಿಂಟಲ್ ಗೋವಿನಜೋಳಕ್ಕೆ ಎರಡು ಸಾವಿರದ ನಾನ್ನೂರು ರೂಪಾಯಿ ಕೊಡುವುದಾಗಿ ಹೇಳಿತ್ತು. ಆದರೆ ಇಲ್ಲಿಯವರೆಗೂ ಅದು ಕಾರ್ಯರೂಪಕ್ಕೆ ಬಂದಿಲ್ಲ. ಇದರಿಂದಾಗಿ ಸಿಟ್ಟಿಗೆದ್ದ ರೈತರು ನಿನ್ನೆ ಹಾವೇರಿಯಲ್ಲಿ ಬೃಹತ್ ಪ್ರತಿಭಟನೆ ಮಾಡುವುದರ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಸಿದ್ದಾರೆ. ಬೆಂಬಲ ಬೆಲೆ ಎರಡು ಸಾವಿರದ ನಾನ್ನೂರರ ಜೊತೆಗೆ ಸರ್ಕಾರದ ಪ್ರೋತ್ಸಾಹಧನ ಆರುನೂರು ರೂಪಾಯಿ, ಒಟ್ಟು ಮೂರು ಸಾವಿರ ರೂಪಾಯಿ ಬೆಂಬಲ ಬೆಲೆ ನೀಡುವಂತೆ ಸರ್ಕಾರಕ್ಕೆ ಒತ್ತಾಯಿಸಿದ್ದು, ಇಂದು ಸಹ ಹೋರಾಟ ಮುಂದುವರೆಯಲಿದೆ. ಇದಕ್ಕೆ ಜಿಲ್ಲೆಯ ಸಹಸ್ರಾರು ರೈತರು ಭಾಗವಹಿಸಲು ರೈತ ಸಂಘಗಳು ಕರೆ ಕೊಟ್ಟಿವೆ. ಅಷ್ಟೇ ಅಲ್ಲದೆ ಇದಕ್ಕೆ ಬಿಜೆಪಿ ಮತ್ತು ಜೆಡಿಎಸ್ ಸಹ ಬೆಂಬಲ ನೀಡಿದ್ದು, ರೈತರ ಕಿಚ್ಚು ಹಾವೇರಿಯಲ್ಲಿ ಇಂದು ಹೆಚ್ಚಾಗಲಿದೆ.
ಜಿಲ್ಲೆ ಒಳಗ ಅದು ಗೋವಿನಜೋಳ ಖರೀದಿ ಕೇಂದ್ರ ಪ್ರಾರಂಭ ಮಾಡ್ರಿ ಅಂತ ಈ ಹೋರಾಟ ಅತಿ ಯಶಸ್ವಿಯಿಂದ ನಡೆದೈತಿ. ಸಾವಿರಾರು ಜನ ಇದಕ್ಕೆ ಸಾಕ್ಷಿಯಾಗ್ಯಾರ. ಆದ್ರ ಸರ್ಕಾರ ಯಾವುದೇ ರೀತಿ ಸ್ಪಂದನೆ ಆಗಿಲ್ಲ. ಅದೇನ್ ಮಾನ್ಯ ಪೇಪರ್ನಾಗ ಹೇಳಿದ್ರಲ್ಲ, ಅಷ್ಟಕ್ಕೆ ಸೀಮಿತ ಆಗೈತಿ. ಇದು ಮುಂದುವರೆದೈತಿ. ಎರಡನೇ ದಿವಸ ನಾವು ಗೋವಿನ ಜೋಳಕ್ಕೆ ಮೂರ್ ಸಾವಿರ ರೂಪಾಯಿ ರೇಟ್ ತಗೊಳ ಮಟ್ಟ, ಕ್ವಿಂಟಾಲಿ ಮೂರ್ ಸಾವಿರ ತಗೊಳ ಮಟ್ಟನೂ ನಮ್ಮ ಹೋರಾಟ ಮುಂದುವರ್ತೈತಿ. ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು, ರೈತ ಸಂಬಂಧಪಟ್ಟ ಎಲ್ಲರೂ ಜಿಲ್ಲಾ ಕಚೇರಿ ಹಾವೇರಿಗೆ ಬರಬೇಕು ಅಂತ ಈ ಮೂಲಕ ವಿನಂತಿ ಮಾಡ್ಕೊಂತ.